ನಿರಂತರ ನೈಜ ಸುದ್ದಿಗಾಗಿ janaparavaani news channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ರೇವಣ್ಣಗೆ, ಹೆಣ್ಣು ಮಕ್ಕಳನ್ನು ಅಶ್ಲೀಲವಾಗಿ ಉಪಯೋಗಿಸಿಕೊಂಡಿರುವ ದೇವೇಗೌಡರ ಕುಟುಂಬಕ್ಕೆ ಬೇಕೇ ಬೇಕು, ಬೇಕೇ. ಬಂಧಿಸಿ, ಬಂಧಿಸಿ. ಸರ್ಕಾರಿ ಅಧಿಕಾರಿಗಳನ್ನು ದುರುಪಯೋಗ ಪಡಿಸಿಕೊಂಡ ದೇವೇಗೌಡರ ಕುಟುಂಬಕ್ಕೆ, ಸರ್ಕಾರಿ ಹೆಣ್ಣು ಮಕ್ಕಳನ್ನು ಅಶ್ಲೀಲವಾಗಿ ಮಾಡಿಕೊಂಡಿರುವ ದೇವೇಗೌಡರ ಕುಟುಂಬಕ್ಕೆ, ಕಾಮಾಂಧಗೆ ಪ್ರಜ್ವಲ್ ರೇವಣ್ಣಗೆ.
ಇವತ್ತು ನಾವು ಶಿವಮೊಗ್ಗ ಜಿಲ್ಲಾ ಐ ಎನ್ ಟಿ ಯು ಸಿ ವತಿಯಿಂದ ಮತ್ತು ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮಹಿಳೆಯರು ಹೆಚ್ಚಿಗೆ ಭಾಗವಹಿಸಿದ್ದಾರೆ. ಇವತ್ತು ಪ್ರಜ್ವಲ್ ರೇವಣ್ಣ ವಿರುದ್ಧವಾಗಿ ಅವ್ರನ್ನ ಬಂಧಿಸಬೇಕು ಅಂತೇಳಿ ನಾವು ಈ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀವಿ. ಇವತ್ತು ಪ್ರಜ್ವಲ್ ರೇವಣ್ಣ ಅವರು ಎಲ್ಲ ಕಾಮುಕ ಇದನ್ನು ಮಾಡಿ ದೇಶ ಬಿಟ್ಟು ಹೊರಗೋಗಿದ್ದಾರೆ. ಅವ್ರಿಗೆ ಮಾಡಿರ್ತಕ್ಕಂಥ ಈ ನಮ್ಮ ಕೃತ್ಯವನ್ನು ಅವರು ಪೆನ್ಡ್ರೈವ್ನಲ್ಲಿ ಮಾಡಿಟ್ಟು ಅದು ಇವತ್ತು ಎಲ್ಲ ಇಡೀ ಪ್ರಪಂಚಕ್ಕೆ ಗೊತ್ತಾಗಿ ನಮ್ಮ ಭಾರತ ದೇಶಕ್ಕೆ ಒಂದು ಕಳಂಕ ಬಂದಿದೆ. ಇಂಥ ಕಳಂಕ ಆದಂಥ ಒಬ್ಬ ಲೋಕಸಭಾ ಸದಸ್ಯ ಈ ಥರ ಮಾಡ್ತಾನೆ ಅಂತೇಳಿ ನಾವು ಕನಸಲ್ಲೂ ಕಂಡಿರಲಿಲ್ಲ. ಆದ್ರೂ ದೇವೇಗೌಡರ ಕುಟುಂಬ ಇದೇ ರೀತಿ ಮಾಡ್ಕೊಳ್ತಾ ಬರ್ತಾ ಇದೆ. Hassan ಜಿಲ್ಲೆಯಲ್ಲಿ ಭಾಳಷ್ಟು ಸಾಕಷ್ಟು ಒಂದು ಹಿಟ್ಲರ್ ಒಂದು ಆಡಳಿತ ಇತ್ತು. ಅದು ಇವತ್ತು ಅವರ ಕಪಿಮುಷ್ಟಿಯಿಂದ ಬಿಡುಗಡೆ ಆಗಬೇಕು ಅಂತ ಹೇಳಿದ್ರೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ಬಂಧಿಸಬೇಕು. ಮತ್ತು ಈಗಾಗಲೇ ರೇವಣ್ಣ ಅವ್ರನ್ನ ಬಂಧಿಸಿದ್ದಾರೆ. ದೇವೇಗೌಡರ ಕುಟುಂಬಕ್ಕೆ ಇದೊಂದು ದೊಡ್ಡ ಹೊಡೆತ ಆಗಿದೆ. ಈ ಹೊಡೆತ ನಮಗೂ ಭಾಳಷ್ಟು ಬೇಜಾರಾಗಿದೆ. ಆದ್ರೂ ಪ್ರಜ್ವಲ್ ರೇವಣ್ಣ ಮಾಡಿರ್ತಕ್ಕಂಥ ಕೃತ್ಯ ಭಾಳ ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಭಾಳ ನೋವು ಉಂಟು ಮಾಡಿದೆ. ಯಾಕಂದರೆ ಅವ್ರಿಗೆಲ್ಲ ಆಶ್ವಾಸನೆ ಕೊಟ್ಟು ಕೆಲಸ ಕೊಡಿಸ್ತೀನಿ ಮತ್ತು ಬೇರೆ ಬೇರೆ ರೀತಿಲಿ ಆಮಿಷ ಒಡ್ಡಿ ಅವ್ರನ್ನ ಅವ್ರ ಬಲೆಗೆ ಹಾಕ್ಕೊಂಡು ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡೋ ತಂತ್ರ ಮಾಡಿದ್ದಾರೆ. ಇದು ಯಾರೂ ಸಹಿಸ ಮಾಡತಕ್ಕಂಥ ಕೆಲಸ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ಇದು ಒಂದು ಹೆಣ್ಣು ಕುಟುಂಬಕ್ಕೆ ಭಾಳ ಮೋಸ ಮಾಡಿದಾಗಿದೆ. ಹಾಗಾಗಿ ನಾವು ಐ ಎನ್ ಟಿ ಯು ಸಿ ವತಿಯಿಂದ ಮತ್ತು ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ಎಲ್ಲ ಹೆಣ್ಣು ಮಕ್ಕಳು ಬೆಂಬಲಿಸ್ತಾರೆ. ಎಲ್ಲ ಪಕ್ಷದವರು ಇದಕ್ಕೆ ಇರ್ರೆಸ್ಪೆಕ್ಟಿವ್ ಆಫ್ ಆಲ್ ಪಾರ್ಟೀಸ್ ಇದಕ್ಕೆ ಬೆಂಬಲಿಸಬೇಕು, ಪ್ರಜ್ವಲ್ ರೇವಣ್ಣ ಅವ್ರನ್ನ ಬಂಧಿಸಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ. ವಯಸ್ಸಲ್ಲಿ ಮದುವೆ ಆಗಿರುವ ಕುಮಾರಸ್ವಾಮಿಗೆ, ಕೆಲ ವಯಸ್ಸಿನವಳ ಮದುವೆ ಆಗಿರುವ ಕುಮಾರಸ್ವಾಮಿಗೆ, ಪ್ರಜ್ವಲ್ ರೇವಣ್ಣಗೆ, ಭವಾನಿ ರೇವಣ್ಣಗೆ, ದೇವೇಗೌಡರ ಕುಟುಂಬಕ್ಕೆ, ಕಾಮುಕ ದೇವೇಗೌಡರ ಕುಟುಂಬಕ್ಕೆ.
ರಾಜ್ಯಕ್ಕೆ ಅವಮಾನ.
ಗಲ್ಲಿಗೇರಿಸಿ, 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 ಬಂಧಿಸಿ, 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 ಬಂಧಿಸಿ.
Prajwal Revanna ಬಂಧಿಸಿ. ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ನಾವೆಲ್ಲ ಒಂದ್ ಕಡೆ ಬಳ್ಳಾರಿಯನ್ನ ರಿಪಬ್ಲಿಕ್ ಆಫ್ ಬಳ್ಳಾರಿ ಬಳ್ಳಾರಿ ಅಂತ ಕರಿತೀವಿ. ಆದ್ರೆ ಇವತ್ತು ನಾವು ನೋಡ್ತಾ ಇದೀವಿ ರಿಪಬ್ಲಿಕ್ ಆಫ್ Hassan ಅಂತೇಳಿ. ಆದ್ರೆ ಇದು ರಿಪಬ್ಲಿಕ್ ಅನ್ನೋಕ್ಕಿಂತ ಹೆಚ್ಚಾಗಿ Hassan ಕ್ಕೆ ಒಂದು ವಿಶೇಷವಾದ ಒಂದು ಸಂವಿಧಾನ. ಇಲ್ಲಿ ಹೆಚ್ಚಾಗಿ ಕಳ್ಳರು, ಕಾಮುಕರು ಒಂದು ಕಡೆ ಅವರಿಗೆ ಅಂತ ಒಂದು ಸಪ್ರೇಟ್ ಕಾರಣ ಅಂತ ಕಾಣುತ್ತೆ. ಯಾಕೆಂದ್ರೆ ಇವತ್ತು ಮೊನ್ನೆ ನೋಡಿದ್ವಿ, ಪ್ರಜ್ವಲ್ ರೇವಣ್ಣ ಅಂತೇಳಿ ಒಬ್ಬ ಎಂ ಪಿ, ನಾಲ್ಕು ಎಂ ಪಿ ಇವತ್ತು ಮೂರು ಸಾವಿರದ ಐನೂರು ಹೆಣ್ಣು ಮಕ್ಕಳ ಜೊತೆ ಇವತ್ತು ಅವನ ಒಂದು ಅಶ್ಲೀಲವಾದ ಚಿತ್ರಗಳನ್ನ ಅವನೇ ತೆಗೆದು ಆ ಹೆಣ್ಮಕ್ಳ, ಸರ್ಕಾರಿ ಹೆಣ್ಮಕ್ಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತ ತಂತ್ರವನ್ನ ಇವತ್ತು ಆ ಸಂಸದ ಉಪಯೋಗಿಸ್ಕೊಂಡಿದ್ದ. ಇವತ್ತು ಎಲ್ಲೋ ಒಂದ್ ಕಡೆ ಪ್ರಜ್ವಲ್ ರೇವಣ್ಣ ಅಂದ್ರೆ ಎಲ್ಲೋ ಒಂದ್ ಕಡೆ ದೇವೇಗೌಡರ ಕುಟುಂಬ ಒಂದು ಉತ್ತಮವಾದ ವ್ಯಕ್ತಿ ಅಂತ ಕಾಣಿದೆ. ದೇವೇಗೌಡರಿಗೂ ನಾವೆಲ್ಲ ಒಂದ್ ಕಡೆ ಅವರಿಗೆ ಒಂದು ಗೌರವ ಇತ್ತು. ಯಾಕೆಂದ್ರೆ ದೇವೇಗೌಡರನ್ನ ಪ್ರಧಾನಮಂತ್ರಿ ಮಾಡಿದ್ದೆ ಕಾಂಗ್ರೆಸ್ನವರು, ದೇವೇಗೌಡರು ಮೊನ್ನೆ ರಾಜ್ಯಸಭಾ ಸದಸ್ಯ ಮಾಡಿದ್ದೆ ಕಾಂಗ್ರೆಸ್ನವರು, ಅದೇ ರೀತಿ ಕುಮಾರಸ್ವಾಮಿ ಅವರ ಒಂದ್ ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡಿದ್ದೆ ಕಾಂಗ್ರೆಸ್ನವರು. ಇಂಥ ಒಂದು ದೊಡ್ಡ ಒಳ್ಳೆ ಕುಟುಂಬ ಇವತ್ತು ಈ ಮೊನ್ನೆ ನೋಡಿದ್ರೆ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಎಲ್ಲೋ ಒಂದ್ ಕಡೆ ಇವರು ರಾಜಕೀಯಕ್ಕೆ ನಾಲಾಯಕು ಅವಮಾನ ಅಂತ ನಾವು ಪರಿಗಣಿಸ್ಬೇಕು. ಯಾಕೆಂದ್ರೆ ಇವತ್ತು ಕುಮಾರಸ್ವಾಮಿ ಅವರು ತನ್ನ ಮಗಳಿನ ವಯಸ್ಸಿನ ಒಂದು ಹುಡುಗಿಯನ್ನು ಮದುವೆ ಆದಾಗ ಅವತ್ತೇ ನಾವೆಲ್ಲ ಆಕ್ಷೇಪಣೆ ಮಾಡಿದ್ವಿ. ಎಲ್ಲ ಒಂದ್ ಕಡೆ ದೇವೇಗೌಡರು ಅದು ಒಪ್ಕೊಂಡ್ರು. ಅವತ್ತು ಯಾಕೆ ಒಪ್ಕೊಂಡ್ರು ಅಂತ ನೋಡಿದ್ರೆ ಇಡೀ ಕುಟುಂಬನೇ ಇವತ್ತು ಒಂದು ಕಾಮಾಂಧತೆಯ ಕುಟುಂಬ. ಒಂದು ಈ ಸೆಕ್ಷನ್ಗೆ ದೇವೇಗೌಡರು ನೇರವಾಗಿ ಸಹಕಾರ ಕೊಡ್ತಾರೆ. ಮೊನ್ನೆ ಕೊಡ್ಬೋದು, ಪ್ರಜ್ವಲ್ ರೇವಣ್ಣನವರು ಯಾರು ಭವಾನಿ ರೇವಣ್ಣ ಯಾವುದೋ ಒಂದು ಗಾಡಿ ವಿಚಾರದಲ್ಲಿ ಒಂದೂವರೆ ಕೋಟಿ ರೂಪಾಯಿ ಅಂತೇಳಿ ಇವತ್ತು ಆ ಜನರು ಸಾಯ್ಬೇಕು ಅಂತ ಹೇಳಿದವರು. ಅದೇ ರೀತಿ ಇವತ್ತು ಅಲ್ಲಿ ತನ್ನ ಮಗ ಇವತ್ತು ಅಂತ ನೀಚ ಕೃತ್ಯ ಮಾಡ್ತಾ ಇದ್ರು ಕೂಡ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಅವನು ಒಂದ್ ಕಡೆ ಅವ್ನು ಮಾಡಿದ ತಪ್ಪು ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಅವನು ನೋಡ್ಬೇಕು ಅದು ಯಾರೋ ಮಾಡಿದ್ದಾರೆ ಅಂತೇಳಿ. ಇವೆಲ್ಲ ಕುಮಾರಸ್ವಾಮಿ ಮತ್ತೆ ದೇವೇಗೌಡರ ಕುಟುಂಬ ಇಂಥ ಒಂದು ಕಾಮುಕವನಿಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡುತ್ತೆ. ಇದು ಪ್ರಜಾಪ್ರಭುತ್ವಕ್ಕೆ ಒಂದು ಅವಮಾನವಂತ ಒಂದು ಪ್ರಕರಣ ಇದು, ಅವರ ಹೇಳಿಕೆ ಇದು. ದೇವೇಗೌಡರು ಕೂಡ ತನ್ನ ಮೊಮ್ಮಗ ರಕ್ಷಣೆ ನಿಲ್ತಾರೆ. ಅದರಿಂದ ಯಾಕೆ ನಿನ್ನೆ ಕೂಡ ಸಿಕ್ಕಿರೋದು ಎ ಒನ್ ಆದ್ರೂ ಕೂಡ ರೇವಣ್ಣವರು ದೇವೇಗೌಡರು ಮನೆ ಒಳಗೆ ಇವತ್ತು ಅವನು ರಕ್ಷಣೆ ಮಾಡಕ್ ಕೊಟ್ಟಿದ್ದಾರೆ. ಆದ್ರಿಂದ ಇವತ್ತು ದಯಮಾಡಿ ಇವತ್ತು ರೇವಣ್ಣವ್ರಿಗೆ ಒಂದು ನಾನು ದೇವೇಗೌಡರಿಗೆ ನಾನು ಒಂದು ಮನವಿ ಮಾಡ್ಕೊಂತೀನಿ, ನಿಮಗೇನಾರು ಮಾನ ಮರ್ಯಾದೆ ಸ್ವಲ್ಪ ಇದ್ರೆ ಇವತ್ತು ನಿಮಗೇನಾರು ಈ ರಾಜ್ಯದ ಹೆಣ್ಣು ಮಕ್ಕಳು ಒಂದು ಹೆಣ್ಣಿನ ಬಗ್ಗೆ ನಿಮಗೆ ಗೌರವ ಇದ್ರೆ ನೀವು ಸರ್ಕಲ್ ಬಂದು ಪಬ್ಲಿಕ್ ಆಗಿ ಇವತ್ತು ತನ್ನ ಮಗ ತನ್ನ ಮಗ ಮೊಮ್ಮಗ ಮಾಡೋದು ತಪ್ಪು ಅಂತೇಳಿ ಇವತ್ತು ಜನರಿಗೆ ಕ್ಷಮೆ ಕೇಳಬೇಕು. ಅದೇ ರೀತಿ ಕುಮಾರಸ್ವಾಮಿ ಅವರು ತನ್ನ ಅಣ್ಣನ ಮಗನ ಒಂದು ಪಾಪದ ಕೆಲಸ ಇವತ್ತು ತಪ್ಪು ಅಂತೇಳಿ ಅವರು ಬಹಿರಂಗವಾಗಿ ಅವರು ಕ್ಷಮೆ ಕೇಳಿ ತನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಯಾವ್ದಾರ ಒಂದು ಉದ್ಯೋಗ ಮಾಡಲಿ ಅವರು. ಆದ್ರೆ ಆದ್ರೆ ಇವತ್ತು ಅಧಿಕಾರದಲ್ಲಿ ಇದ್ಕೊಂಡು ಅವ್ರು ಮಾ ತನ್ನ ರೇವಣ್ಣನ ಮಗ ಮಾಡಿರೋದು ಸರಿ ಅನ್ನೋ ರೀತಿ ಎಲ್ಲೋ ಒಂಥರ ರಕ್ಷಣೆ ಮಾಡಿಕೊಟ್ಟಿರೋದು. ಇವತ್ತು ಎಲ್ಲೋ ಒಂದು ಕಡೆ ಸಾಕ್ಷಿಗಳನ್ನು ನಾಶಪಡಿಸುವಂಥ ಕೆಲಸ ನೀವು ಮಾಡ್ತಾ ಇದ್ರೆ ಇದು ತಪ್ಪು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನನ್ನ ಮಿತ್ರ ಏನು ಜೆ ಡಿ ಎಸ್ ಅವ್ರ ಕಾರ್ಯಕರ್ತರು, ಮುಖಂಡರು, M L C M L ಎಗಳು, ಮಾಜಿ ಮಂತ್ರಿಗಳು ಎಲ್ಲ ಒಂದು ಕಡೆ ಇವತ್ತು ಅವರು ರೇವಣ್ಣನ ಬಂಧನ ಮಾಡಿರೋದು ತಪ್ಪು ಅಂತ ನೀವು ಸ್ಟ್ರೈಕ್ ಮಾಡ್ತಾ ಇದ್ದೀರಾ. ಇವತ್ತು ಪ್ರತಿಭಟನೆ, ಚಳುವಳಿ, ಸತ್ಯಾಗ್ರಹ ಇರೋದು ತಪ್ಪು ಮಾಡಿದವರಿಗೆ ಭ್ರಷ್ಟರನ್ನ ಶಿಕ್ಷೆ ಪಡಿಸೋಕೆ ಅಷ್ಟೇ ಇರೋದು. ಆದರೆ ಒಬ್ಬ ರೇಪಿಸ್ಟನ್ನ, ಒಬ್ಬ ಅತ್ಯಾಚಾರಿಯನ್ನ, ಒಬ್ಬ ಕಿಡ್ನಾಪನ್ನ ರಕ್ಷಣೆ ಮಾಡೋದಕ್ಕೆ ಇವತ್ತು ನೀವು ಮಾಡ್ತಾ ಇದ್ರ. ಯಾಕೆಂದ್ರೆ ನಿಮ್ಮನೆ ಹೆಣ್ಮಕ್ಳು ಏನಾದ್ರು ಇವತ್ತು ಪ್ರಜ್ವಲ್ ರೇ Prajwal Revanna ಬಲಿಯಾಗಿದ್ರೆ ನೀವು ಈ ಕೆಲಸ ಮಾಡ್ತಾ ಇದ್ರ ದೇವೇಗೌಡರು ದೇವೇಗೌಡರು ಸಹಚರರು ಮತ್ತು ಜೆ ಡಿ ಎಸ್ ಮುಖಂಡರು ಅಂತ ನಾನು ಅವ್ರಿಗೆ ಪ್ರಶ್ನೆ ಮಾಡ್ತೀನಿ. ದಯಮಾಡಿ ಮಾಡಬೇಡಿ. ಯಾಕೆಂದರೆ ಸುಮಾರು ಎಷ್ಟು ಹೆಣ್ಮಕ್ಳು ಇವತ್ತು ಅವಮಾನ ಆಗಿದೆ, ಇವತ್ತು ಎಷ್ಟು ಹೆಣ್ಮಕ್ಳನ್ನ ನೀಚ ರೀತಿ ಉಪಯೋಗಿಸ್ಕೊಂಡ್ರೆ ಅದರಿಂದ ಇದು ಮುಂದೊಂದು ದಿವಸ ನಿಮಗೆ ಬಲಿಯಾಗತ್ತೆ ಈ ಒಂದು ಪ್ರಕರಣ ಅಂತ ಹೇಳಕ್ಕೆ ಇಷ್ಟಪಡ್ತಾ, ನೀವು ಕೂಡಲೇ ಈ ಒಂದು ಪ್ರತಿಭಟನೆಯನ್ನು ಬಿಡಬೇಕು. ನೀವೇನಾರ ಪ್ರತಿಭಟನೆ ಮನ್ನಣೆ ಕೊಡೋದಾದ್ರೆ Prajwal Revanna ಫಸ್ಟ್ ಅರೆಸ್ಟ್ ಮಾಡಬೇಕು ಅಂತೇಳಿ ನೀವು ಪ್ರತಿಭಟನೆ ಮನೆ ಮಾಡಿರಿ, ನಾವು ಅದು ಗೌರವ ಕೊಡ್ತೀವಿ. ಆದ್ದರಿಂದ ಈ ಕೂಡಲೇ ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡಬೇಕು, ದೇವೇಗೌಡರು ಕ್ಷಮೆ ಕೇಳಬೇಕು, ಕುಮಾರಸ್ವಾಮಿ ಅವರು ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತೇಳಿ ಶಿವಮೊಗ್ಗ ಜಿಲ್ಲಾ ಐ ಎನ್ ಟಿ ಸಿಯಿಂದ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಇವತ್ತು ರಾಜ್ಯಕ್ಕೆ ಅವಮಾನ.
ಗಲ್ಲಿಗೇರಿಸಿ, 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 ಬಂಧಿಸಿ, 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 ಬಂಧಿಸಿ.
ಪ್ರಜ್ವಲ್ ರೇವಣ್ಣ ಬಂಧಿಸಿ.